Hello friends, ಇವತ್ತಿನ ರೆಸಿಪಿ ತೆಂಗಿನಕಾಯಿ ಮಿಠಾಯಿ ಅಥವಾ ಕೋಕೋನಟ್ ಬರ್ಫಿ. ತುಂಬಾ ಸುಲಭವಾಗಿ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಕಡಿಮೆ ಸಮಯದಲ್ಲಿ ಮಾಡ್ಕೋಬೋದು. ಫಸ್ಟ್ ಟೈಮ್ ಮಾಡ್ತಾಯಿದ್ದೀವಿ ಅಂತಂದರೂ ಕೂಡ ಸಹ ನೀವು ಈ ರೆಸಿಪಿನ ವಿತೌಟ್ ಫೇಲ್ ಮಾಡ್ಕೋಬೋದು. ಖಂಡಿತವಾಗ್ಲೂ ತುಂಬಾ ಚೆನ್ನಾಗಿ ಬರುತ್ತೆ. ಬನ್ನಿ ಹಾಗಿದ್ರೆ ಮತ್ತೆ ಆಗ್ತಾಡ ವೀಡಿಯೋನ ಶುರು ಮಾಡೋಣ. ಮೊದಲಿಗೆ ನಾನಿಲ್ಲಿ ಒಂದು ತೆಂಗಿನಕಾಯಿನ ತುರ್ಕೊಂಡು ಇಟ್ಕೊಂಡಿದ್ದೀನಿ. ಈ ಥರ ಆದಷ್ಟು ಸ್ವಲ್ಪ ಸಣ್ಣಕ್ಕೆ ತುರ್ಕೊಳ್ಳಿ. ಸಣ್ಣ ಸಣ್ಣ ಪೀಸ್ಗಳೇನಾದರೂ ಇದ್ದರೆ ಆದಷ್ಟು ಅದನ್ನು ತುಂಬ ಸಣ್ಣಗೆ ಹೆಚ್ಚಿಟ್ಕೊಂಬಿಡಿ, ನಡೆಯುತ್ತೆ. ನಾನಿವಾಗ ಸ್ಟವ್ ಮೇಲೆ ಒಂದು ದಪ್ಪ ತಳದ ಬಾಣಲೆ ಇಟ್ಟು ನಾನು ತೋರಿಸ್ತಾ ಇರುವಂಥ ಬೌಲಲ್ಲಿ ಒಂದು ಕಾಲು ಕಪ್ ಆಗೋಷ್ಟು ತೆಂಗಿನಕಾಯಿ ತುರಿಯಾಗಿದೆ. ಸೊ ಸಕ್ಕರೆ ಹಾಕ್ಕೊಳ್ಳೋದಕ್ಕೆ ಮೆಷರ್ಮೆಂಟ್ಗೆ ಅಂತ ನಾನಿಲ್ಲಿ ತೆಂಗಿನಕಾಯಿನ ಬೌಲಲ್ಲಿ ಅಳತೆ ಮಾಡ್ಕೋತಾ ಇದ್ದೀನಿ. ನಾನು ತೋರಿಸ್ತಾ ಇರೋ ಬೌಲಲ್ಲಿ ಒಂದು ಬೌಲು ಅದ್ರ ಮೇಲೆ ಒಂದು ಸ್ವಲ್ಪ ಆಗಿದೆ. ಸೊ ಒಂದು ಕಾಲು ಕಪ್ ಆಗೋಷ್ಟು ತೆಂಗಿನಕಾಯಿ ತುರಿ ಇದೆ ಟೋಟಲಿ. ಇವಾಗ ಇದನ್ನು ಕಡಿಮೆ ಉರಿನಲ್ಲಿ ಚೆನ್ನಾಗಿ ಹುರ್ಕೋಬೇಕು ಫ್ರೆಂಡ್ಸ್. ಎಲ್ಲಿವರೆಗೂ ಹುರಿಬೇಕು ಅಂದರೆ ತೆಂಗಿನಕಾಯಿನಲ್ಲಿರುವಂಥ ತೇವಾಂಶ ಎಲ್ಲ ಹೋಗಿ ಹಾಗೆಯೇ ತೆಂಗಿನಕಾಯಿ ಕಲರ್ ಸಹ ಚೇಂಜ್ ಆಗುತ್ತೆ, ಒಂದು ಒಳ್ಳೆ ಪರಿಮಳನೂ ಸಹ ಬರ್ತಾ ಇರುತ್ತೆ. ಅಲ್ಲಿವರೆಗೂ ಕಡಿಮೆ ಉರಿನಲ್ಲೇ ನೀವು ಇದನ್ನು ಕೈ ಆಡಿಸ್ತಾ ಹುರ್ಕೋಬೇಕಾಗುತ್ತೆ, ಇಲ್ಲಾಂದರೆ ಸೀದೋಗೋ ಚಾನ್ಸಸ್ ಇರುತ್ತೆ. ಇಲ್ಲಿ ನಾನು ಯಾವ ಕಪ್ಪಲ್ಲಿ ತೆಂಗಿನಕಾಯಿ ತುರಿ ತೊಗೊಂಡಿದ್ನೋ ಅದರಲ್ಲೇ ಸಕ್ಕರೆನೂ ಸಹ ತೊಗೋತಾ ಇದ್ದೀನಿ. ನಾನಿಲ್ಲಿ ಆರ್ಗ್ಯಾನಿಕ್ ಬ್ರೌನ್ ಶುಗರ್ನ ಬಳಸ್ತಾ ಇದ್ದೀನಿ. ನೀವು ಬ್ರೌನ್ ಶುಗರ್ ಇಲ್ಲ ಅಂತಂದರೆ ನಾರ್ಮಲ್ ವೈಟ್ ಶುಗರ್ನೇ ಬಳಸ್ಕೋಬೋದು ಅಥವಾ ಬೆಲ್ಲನೂ ಸಹ ಬಳಸ್ಬೋದು. ಆದರೆ ನಾನಿಲ್ಲಿ ಒಂದು ಕಪ್ಪಿಗೆ ಒಂದು ಕಾಲು ಕಪ್ ತೆಂಗಿನಕಾಯಿ ತುರಿಗೆ ಮುಕ್ಕಾಲು ಬಟ್ಲಾಗುವಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ಸಮ ಸಮ ಅಳತೆ ತೊಗೊಂಡ್ರೆ ನಮಗೆ ಸ್ವೀಟ್ ತುಂಬಾ ಜಾಸ್ತಿ ಆಗಿಬಿಡುತ್ತೆ. ಹಾಗಾಗಿ ಮುಕ್ಕಾಲು ಕಪ್ ಆಗುವಷ್ಟು ಸಕ್ಕರೆನ ತೊಗೊಂಡಿದ್ದೀನಿ. ಇಲ್ಲಿ ತೆಂಗಿನಕಾಯಿನೂ ಸಹ ಚೆನ್ನಾಗಿ ಹುರಿದಿದ್ದಾಗಿದೆ ನೋಡಿ. ಚೆನ್ನಾಗಿ ಅದರಲ್ಲಿರೋ ತೇವಾಂಶ ಎಲ್ಲ ಕಡಿಮೆ ಆಗಿರುತ್ತೆ, ನಮಗೆ ಗೊತ್ತಾಗುತ್ತೆ ಹುರಿತಾ ಇದ್ದರೆ ನಮಗೆ. ಸೊ ಈ ಟೈಮಲ್ಲಿ ನಾನು ತೊಗೊಂಡಿದ್ದಂಥ ಸಕ್ಕರೆನ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಕೆಲವರು ತೆಂಗಿನಕಾಯಿನ ಪಾಕ ತೆಗೆದು ಬೆಲ್ಲನ ಪಾಕ ತೆಗೆದು ತೆಂಗಿನಕಾಯಿ ಮಿಠಾಯಿ ಮಾಡ್ತಾರೆ. ಅಂಥ ಟೈಮಲ್ಲಿ ಪಾಕ ಸರಿಯಾಗಿ ಬಂದಿಲ್ಲ ಅಂತಂದರೆ ನಮಗೆ ಮಿಠಾಯಿದು ಟೆಕ್ಸ್ಚರ್ ಸರಿಯಾಗಿ ಬರಲ್ಲ. ಸೊ ನೀವು ಈ ವಿಧಾನದಲ್ಲಿ ತೆಂಗಿನಕಾಯಿ ಮಿಠಾಯಿ ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ಪರ್ಫೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಸಕ್ಕರೆನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾವು ಹಾಕಿರುವಂಥ ಸಕ್ಕರೆ ಎಲ್ಲ ಕಂಪ್ಲೀಟಾಗಿ ಕರಗುತ್ತೆ. ಕರಗದ ಮೇಲೆ ಅದು ಸ್ವಲ್ಪ ನೀರು ಬಿಟ್ಕೊಳ್ಳುತ್ತಲ್ವ, ಅದೇ ನೀರಲ್ಲಿ ತೆಂಗಿನಕಾಯಿ ಚೆನ್ನಾಗಿ ಬೆಂದು ಸಿಹಿನೆಲ್ಲ ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಸೊ ಇವಾಗ ಕಡಿಮೆ ಉರಿನಲ್ಲೇ ನಾವು ಚೆನ್ನಾಗಿ ಇದನ್ನು ತಿರುಗಿಸ್ಕೋಬೇಕಾಗತ್ತೆ. ಕಂಪ್ಲೀಟಾಗಿ ಸಕ್ಕರೆ ಎಲ್ಲ ಮೆಲ್ಟ್ ಆಗಬೇಕು. ಮೆಲ್ಟಾಗಿ ತೆಂಗಿನಕಾಯಿ ಮತ್ತು ಸಕ್ಕರೆ ಒಂದಕ್ಕೊಂದು ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಅಲ್ಲಿವರೆಗೂ ನಾವು ಇದನ್ನು ತಿರುಗಿಸ್ಕೋಬೇಕು. ನೋಡಿ, ಈ ಥರ ಚೆನ್ನಾಗಿ ಕೈ ಆಡಿಸ್ತಾನೆ ಇದ್ದರೆ ಅದು ಸಕ್ಕರೆ ಎಲ್ಲ ಚೆನ್ನಾಗಿ ಕರೆದು ಕರಗಿ ತೆಂಗಿನಕಾಯಿ ಜೊತೆಗೆ ಮಿಕ್ಸ್ ಆಗುತ್ತೆ. ನೋಡಿ, ನಾವು ಈ ಥರ ತಿರುಗಿಸ್ತಾನೆ ಇದ್ದರೆ ನಮ್ಗೆ ಅದು ಗೊತ್ತಾಗುತ್ತೆ, ಒಂಥರ ಟೆಕ್ಸ್ಚರು ತಳ ಬಿಟ್ಕೊಂಡು ಬರ್ತಾ ಇರುತ್ತೆ ನಮಗೆ. ನಾವು ಈ ಹಲ್ವಾ ಎಲ್ಲ ಮಾಡ್ತೀವಲ್ಲ ಆ ಕನ್ಸಿಸ್ಟೆನ್ಸಿಗೆ. ಇಷ್ಟಾದರೆ ಸಾಕಾಗುತ್ತೆ ಫ್ರೆಂಡ್ಸ್. ನಾವಿವಾಗ ಇದನ್ನು ಒಂದು ತಟ್ಟೆಗೆ ಹಾಕಿ ನಾವು ನಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ಗೆ ಇದನ್ನು ಸೆಟ್ ಮಾಡಿ ಇಟ್ಕೊಬೋದು. ನಾನಿವಾಗ ಇದಕ್ಕೆ ಒಂದು ಐದಾರು ಏಲಕ್ಕಿನ ಪುಡಿ ಮಾಡಿ ಸೇರಿಸ್ಕೊತಾ ಇದ್ದೀನಿ ಪರಿಮಳಕ್ಕೋಸ್ಕರ. ನೀವು ಬೇಕಿದ್ರೆ ಸ್ವಲ್ಪ ಪಚ್ಚಕರ್ಪೂರನೂ ಸಹ ಹಾಕ್ಕೊಬೋದು, ತುಂಬಾ ಚೆನ್ನಾಗಿರುತ್ತೆ. ಏಲಕ್ಕಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಾನು ಆಲ್ರೆಡಿ ಒಂದು ತಟ್ಟೆಗೆ ಸ್ವಲ್ಪ ತುಪ್ಪನ ಹಚ್ಚಿ ಗ್ರೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಈ ತೆಂಗಿನಕಾಯಿ ಮತ್ತು ಬೆಲ್ಲ ಸಕ್ಕರೆ ಮಿಶ್ರಣನ ಅದಕ್ಕೆ ಹಾಕಿ ನಾವಿವಾಗ ಸೆಟ್ ಮಾಡ್ಕೊಳ್ಳೋಣ. ನೋಡಿ, ನಾನು ತುಪ್ಪ ಹಚ್ಚಿ ಒಂದು ತಟ್ಟೆಗೆ ಇಟ್ಕೊಂಡಿದ್ದೀನಿ. ಅರ್ಧದಷ್ಟು ಮಾತ್ರ ತುಪ್ಪ ಹಚ್ಕೊಂಡಿದ್ದೀನಿ, ನಾನು ಸ್ವಲ್ಪನೇ ಮಾಡ್ತಾ ಇರೋದ್ರಿಂದ. ಇವಾಗ ಇದಕ್ಕೆ ನಾವು ರೆಡಿ ಮಾಡಿಟ್ಟಿರುವಂಥ ಮಿಠಾಯಿ ಮಿಶ್ರಣನ ಇದಕ್ಕೆ ಹಾಕಿ ಚೆನ್ನಾಗಿ ಒಂದು ಹದಕ್ಕೆ ನಾವು ಇದನ್ನು ಸೆಟ್ ಮಾಡ್ಕೋಬೇಕು.
ಬಿಸಿ ಇರುವಾಗಲೇ ನೀಟಾಗಿ ಈ ಥರ ನಾವು ಚೆನ್ನಾಗಿ ತಟ್ಟಿ ಅದನ್ನು ಸ್ಪ್ರೆಡ್ ಮಾಡ್ಕೊಂಬಿಟ್ರೆ ನಮ್ಗೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಇದನ್ನು ಕಟ್ ಮಾಡ್ಕೋಬೋದು ಫ್ರೆಂಡ್ಸ್. ಸ್ವಲ್ಪ ಬಿಸಿ ಇದ್ದಾಗಲೇ ಇದನ್ನು ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ನಾವು ಕಟ್ ಮಾಡ್ಕೊಂಬಿಡಬೇಕು. ಕಂಪ್ಲೀಟಾಗಿ ತಣ್ಣಗಾದರೆ ನಾವು ಕಟ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಸ್ವಲ್ಪ ಬಿಸಿ ಇರುವಾಗಲೇ ಇದನ್ನು ಕಟ್ ಮಾಡಿಕೊಂಡು ಇಟ್ಬಿಡ್ತಾ ಇದ್ದೀನಿ. ಆನಂತರ ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ನಾವು ಕಟ್ ಮಾಡಿರುವಂಥ ಶೇಪಿಗೆ ಇದನ್ನು ನಾವು ಬಿಡಿಸ್ಕೊಬೋದು. ನೋಡಿ, ರುಚಿ ರುಚಿಯಾದ ತೆಂಗಿನಕಾಯಿ ಬರ್ಫಿ ರೆಡಿಯಾಗಿದೆ. ನಾನಿಲ್ಲಿ ಗಾರ್ನಿಷಿಂಗ್ಗೆ ಅಂತ ಗೋಡಂಬಿನ ಇಟ್ಕೊಂಡಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ತಣ್ಣಗಾದ್ಮೇಲೆ ಅದು ನೀಟಾಗಿ ಡಿಮೋಲ್ಡ್ ಆಗ್ತದೆ. ಹಾಗೆ ನಾನು ಸ್ವಲ್ಪ ಬಿಸಿ ಇದ್ದಾಗಲೇ ಚಾಕುನಲ್ಲಿ ಮಾರ್ಕ್ ಮಾಡಿ ಇಟ್ಟಿದ್ರಿಂದ ಆರಾಮಾಗಿ ಪೀಸ್ಗಳಾಗಿ ಕಟ್ ಮಾಡ್ಕೊಬೋದು. ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಒಂದ್ಸಲ ನೀವು ಈ ರೆಸಿಪಿನ ಟ್ರೈ ಮಾಡಿ, ಮನೇಲಿ ಎಲ್ರಿಗೂ ಇಷ್ಟ ಆಗುತ್ತೆ. ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ friends. Thank you for watching.